ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಕಮಲೇಶ್ ಚಂದ್ರ ಆಯೋಗದ ವರದಿಯನ್ನು ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಅಖಿಲ ಭಾರತ ಗ್ರಾಮೀಣ ಅಂಚೆ ನೌಕರರ ಸಂಘದ ಸದಸ್ಯರು ಶಿವಮೊಗ್ಗದ ಪ್ರಧಾನ ಅಂಚೆ ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಿದರು.
Class unity! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ಸಂಘಕ್ಕೆ, ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ಸಂಘಕ್ಕೆ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ನೀತಿಗೆಟ್ಟ ಕೇಂದ್ರ ಮಂತ್ರಿಗಳಿಗೆ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ. ಸೇವಕರ ಸಂಘದಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟ ಅವಧಿಗಳ ಕಾಲ ಒಂದು ಮುಷ್ಕರವನ್ನು ಕರೆ ಕೊಟ್ಟದ ಮೇರೆಗೆ ಇವತ್ತು 12ನೇ ತಾರೀಕಿಂದ ಕಂಟಿನ್ಯೂ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇವತ್ತಿಗೆ ಮೂರನೇ ದಿನ ಕಾಲಿಟ್ಟಿದ್ದೆ. ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಏನು ಒಂದು ಇಲಾಖೆ ಕಮಲೇಶ್ ಚಂದ್ರ ಅಂತೇಳಿ ನ್ಯಾಯಮೂರ್ತಿಯನ್ನ ಆಯ್ಕೆ ಮಾಡಿ ಅವರ ವರದಿಯನ್ನು ಕೇಳಿತ್ತು. ಆ ವರದಿಯಲ್ಲಿ ಸ್ಪಷ್ಟವಾಗಿ ಗ್ರಾಮೀಣ ಅಂಚೆ ಸೇವಕರಿಗೆ ಏನೇನು ಸೇವೆಯನ್ನು ಕೊಡಬೇಕು, ಅವರಿಗೆ ಏನು ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ಒಂದು 8 ಡಿಮ್ಯಾಂಡನ್ನು ಅವರು ಕೊಡಿ ಅಂತೇಳಿ ಹೇಳಿದ್ದಾರೆ. ಆದರೆ ಸರ್ಕಾರ ಇಲ್ಲಿವರೆಗೂ ಕೂಡ ಕಮಲೇಶ್ ಚಂದ್ರ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡದೆ ನಮಗೆ ಅನ್ಯಾಯ ಮಾಡ್ತಾ ಇದೆ. ಹಾಗಾಗಿ ನಾವು ಈ ಸ್ಟ್ರೈಕಲ್ಲಿ ಇವತ್ತು ಮೂರನೇ ದಿನ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಈ ಸ್ಟ್ರೈಕ್ ಇನ್ನೂ ಮುಂದುವರಿಯುವಂಥ ಎಲ್ಲ ಸಾಧ್ಯತೆಗಳು ಇದೆ. ನಮಗೆ ಮುಖ್ಯವಾಗಿ 8 ಗಂಟೆಗಳ ಕೆಲಸವನ್ನು ಕೊಟ್ಟು ಕಾಯಂ ಮಾಡಿ ನಮಗೆ ಏನು ಕೇಂದ್ರ ಸರ್ಕಾರಿ ನೌಕರರು ಅಂತೇಳಿ ಘೋಷಣೆ ಮಾಡಬೇಕು. ಆಮೇಲೆ ನಮಗೆ ಏನು ಇಂಕ್ರಿಮೆಂಟ್ 1.5 ಲಕ್ಷದಿಂದ 5 ಲಕ್ಷಕ್ಕೆ ಏರಿಸಬೇಕು. ಆಮೇಲೆ ಆರೋಗ್ಯ ವಿಮೆಯನ್ನು 5 ಲಕ್ಷದವರೆಗೆ ಕೊಡಬೇಕು. ಹಾಗೂ ESI PF ಏನು ಸಾಮಾನ್ಯ ಎಲ್ಲೇ ನೌಕರರು ಹೋದ್ರು ಕೂಡ, ಒಂದು ಫ್ಯಾಕ್ಟ್ರಿಯಲ್ಲಿ ಹೋದ್ರು ಕೂಡ ESI PF ಇದೆ. ಆ ಒಂದು ಸೌಲಭ್ಯವನ್ನು ನಮ್ಮ ನೌಕರರಿಗೆ ಒದಗಿಸ್ಬೇಕು. ಇಷ್ಟು. ಆಮೇಲೆ ಏನು ಕಮಲೇಶ್ ಚಂದ್ರ ವರದಿ ಇದೆ, ಯಥಾವತ್ತು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಯಥಾವತ್ತನ್ನು ಅದನ್ನು ಅವರು ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಆಮೇಲೆ ನಮ್ಮ ಹಿರಿಯ TDS ನೌಕರರು 30-40 ವರ್ಷದಿಂದ ಮಾಡ್ತಾ ಇದ್ರು ಕೂಡ ಅವರಿಗೆ ಏನು ಸಂಬಳ ಇದೆ, ಇವತ್ತು ಅಪಾಯಿಂಟ್ ಆದರೂ ಅದೇ ಸಂಬಳ, 30 ವರ್ಷದಿಂದ ಮಾಡ್ತಾ ಇದ್ರು ಅದೇ ಸಂಬಳ ಇದೆ. ಹಾಗಾಗಿ ಏನು 12, 24, 36 ಇದೆ, ಈ ಪ್ರಮೋಷನ್ ಅನ್ನು ಕೊಟ್ಟು ಅವರಿಗೆ ಸಂಬಳವನ್ನು ಜಾಸ್ತಿ ಮಾಡಬೇಕು. ಹಾಗಾಗಿ ನಮ್ಮದು ಒಂದು ಬೇಡಿಕೆ ಏನು ಕಮಲೇಶ್ ಚಂದ್ರ ವರದಿ ಇದೆ, ಯಥಾ ಪ್ರಕಾರ ಜಾರಿ ಮಾಡಿ ನಮಗೆ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕಂತೇಳಿ ನಾವು ಆಗ್ರಹಿಸ್ತಾ ಈ ಒಂದು ಧರಣಿಯನ್ನ, ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಕೆ ರಾಯಪ್ಪ ನಾಯಕ, ವಿಭಾಗೀಯ ಖಜಾಂಚಿ, ಶಿವಮೊಗ್ಗ ವಿಭಾಗ, ಶಿವಮೊಗ್ಗ.
ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ.
ನ್ಯಾಯ ಬೇಕು. ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನಮ್ಮ ನ್ಯಾಯಯುತದ ಬೇಡಿಕೆಗಳು, ನಮ್ಮ ನ್ಯಾಯಯುತದ ಬೇಡಿಕೆಗಳು. Workers unity! Working class unity! ಜಿಂದಾಬಾದ್, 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 ಜಿಂದಾಬಾದ್! बोलो भारत माता की! बोलो भारत माता की! ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೇಳಿ. ನನ್ನ ಹೆಸರು ಜಯಲಕ್ಷ್ಮಿ ಅಂತ. ನಾವಿಲ್ಲಿ ಭದ್ರಾವತಿಯಲ್ಲಿ ಇರೋದು. ಇವತ್ತು 3 ದಿನ ಆಯಿತು ನಮಗೆ ಸ್ಟ್ರೈಕ್ ಕಾಲ್ ಮಾಡಿ. ನಮಗೆ 3 ದಿನದಲ್ಲಿ, ಇವತ್ತಿಗೆ 3 ದಿವಸ ಆಗಿದೆ ನಾವು ಸ್ಟ್ರೈಕಿಗೆ ಭಾಗವಹಿಸಿ. ನಮಗಿನ್ನೂ ಯಾವುದೇ ಥರದಲ್ಲಿ ವರದಿ ನಮಗೆ ಬಂದಿಲ್ಲ. ಈಗ ನಾವು ನಮ್ಮ ಬೇಡಿಕೆಗಳಂದ್ರೆ, ಈಗ ಎಲ್ಲ ಒಂದು ವರ್ಷ, ಈಗ ಒಂದು 6 ತಿಂಗಳಿಗೆಲ್ಲ ರಿಟೈರ್ಮೆಂಟ್ ಆಗೋರು ತುಂಬ ಇದ್ದಾರೆ. ನಮಗೆ ಈ ಥರ ಈ ಯಾವುದೊಂದು ಈ ಕೂಲಿನೂ ಅಲ್ಲ, ಇತ್ಲಾಗೆ ನಮಗೆ ಕಾರ್ಮಿಕರು ಎಲ್ಲ ಒಂದು ಏನೋ ಒಂದು ಥರದಲ್ಲಿ ನಮ್ಮನ್ನ ದುಡಿಸ್ತಾ ಇದ್ದಾರೆ. ನಮಗೆ ದಿನ ನೌಕರು ಕೂಲಿಗಿಂತನೂ ನಮ್ಮನ್ನ ಅರ್ಥ ಮಾಡ್ಬಿಟ್ಟಿದ್ದಾರೆ, ಭಾಳ ನಮ್ಮನ್ನ ಕಡೆಗಣಿಸ್ಬಿಟ್ಟಿದ್ದಾರೆ. ಹಂಗಾಗಿ ನಮಗೆ ತುಂಬಾನೇ ತೊಂದರೆ ಆಗಿರೋದ್ರಿಂದ ಈಗೆಲ್ಲ ರಿಟೈರ್ಮೆಂಟ್ ಆಗಿ ಹತ್ರದಲ್ಲಿರೋರಿಗೆ ಎಲ್ಲರಿಗೂ ಭಾಳ ಕಷ್ಟದಲ್ಲಿರೋದ್ರಿಂದ ನಮಗೆ ನ್ಯಾಯತೆಯಿಂದ ನಮಗೊಂದು ಬೇಡಿಕೆಯನ್ನು ಸಿಗಬೇಕು. ನಮ್ಮ ಒಂದು ಬೇಡಿಕೆ ಏನಿದೆಯೋ ಅದನ್ನ ನಮಗೆ ಆಗ್ಬೇಕದು.
ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? Workers unity! Workers unity! Working class unity!
Working class unity. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.